deerabhagathray ಒಳ್ಳೆ ಅತ್ಯುತ್ತಮ ಚಿತ್ರ. ಸ್ಕ್ರಿಪ್ಟು ಸೂಪರ್ ಆಗಿತ್ತು. ಎಲ್ಲ ಪಾತ್ರಗಳು ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಇದರಲ್ಲಿ ಮೂರು ಫೈಟ್ ಕಂಪೋಸ್ ಮಾಡಿದ್ದೀನಿ. ಮೂರು ಆ್ಯಕ್ಷನು ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಆ್ಯಕ್ಷನ್ ಬಂದಾಗ ನನಗೆ ಗೂಸ್ ಬಂದ್ಬಿಡ್ತು, ಮೈಯೆಲ್ಲ ರೋಮ ನಿಂತ್ಕೊಂಡ್ಬಿಡ್ತು. ಅಷ್ಟು ಆ, ಅದ್ಭುತವಾಗಿ ಬಂದಿದೆ ಕ್ಲೈಮ್ಯಾಕ್ಸ್ ಆ್ಯಕ್ಷನು. ರಾಕೇಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಇರ್ಬೋದು ಸುಧಾರಿಕಾ, ಡೈರೆಕ್ಟರ್ದು ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ. ಆ, ತುಂಬ ಚೆನ್ನಾಗಿ ಅವರ ಸ್ಕ್ರೀನ್ ಪ್ಲೇ ಭಾಳನೇ ಇಂಟೆಲಿಜೆಂಟ್ ಆಗಿ ಮಾಡಿದ್ದಾರೆ. ಆ, ಆಮೇಲೆ ಫೋಟೋಗ್ರಫಿ ಅದ್ಭುತ, ಎಡಿಟಿಂಗ್ ಸೂಪರ್ ವಿಶ್ವ ಅವರು. ಆಮೇಲೆ ಶರತ್ ಅವರು ಇರ್ಬೋದು, ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ, ಎಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ. ಟೋಟಲ್ ಸಿನಿಮಾ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಆಮೇಲೆ ಒಂದು ಒಳ್ಳೆ ಮೆಸೇಜ್ ಇದೆ ಕೂಡ. ಎಲ್ಲ ಈಕ್ವಲ್ ಆಗಿರಬೇಕು, ಎಲ್ಲ ಈಕ್ವಲ್. ಈ ದೇಶದಲ್ಲಿ ಎಲ್ಲರೂ ಈಕ್ವಲ್ ಆಗಿ ಬದುಕೋ ಒಂದು ಸಮಾನತೆ ಬೇಕು ಅನ್ನೋದು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Super cinema.
ಇವಾಗ ಸರ್, ಇವಾಗ ಹೊಸಬ್ರದ್ದು ಸಿನಿಮಾ ಅಂತಂದ್ರೆ ಜನ ಬರೋದು ಕಮ್ಮಿ.
ಕೇಳಿ ಕೇಳಿ. ಹಾ, ಕೇಳ್ತಾ ಇಲ್ಲ, ಜೋರಾಗಿ ಕೇಳಿ
ಆ, ಇವಾಗ ಏನ್ ಹೇಳ್ತೀರಾ ಸರ್? ಹೊಸಬ್ರು ಸಿನಿಮಾ ಅಂದ್ರೆ ಜನ ಬರೋದು ಕಮ್ಮಿ. ಇವಾಗ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಇಲ್ಲ ಇಲ್ಲ, ಜನಕ್ಕೆ ಇಷ್ಟ ಆದ್ರೆ ಹೊಸಬ್ರು ಹಳಬ್ರು ಅನ್ನೋದು ಜನ ನೋಡಲ್ಲ ಸರ್. ಸಿನಿಮಾ ಅವ್ರಿಗೆ ಇಷ್ಟ ಆಗ್ಬಿಟ್ರೆ ಯಾರೇ ಆಗ್ಲಿ, ಆರ್ಟಿಸ್ಟ್ ಯಾರೇ ಆಗ್ಲಿ, ಸಪೋರ್ಟ್ ಮಾಡ್ತಾರೆ, ಖಂಡಿತ ನೋಡ್ತಾರೆ. ಇದು ನಾನು ಈಗ ಆ, ಈ ಮುಖಾಂತರ ಜನಗಳಿಗೆ ಏನ್ ಕೇಳ್ಕೊಂತೀನಿ ಅಂದ್ರೆ, ಆಡಿಯನ್ಸ್ಗೆ ಒಳ್ಳೆ ಸಿನಿಮಾ ಆಡಿಯನ್ಸ್ ಯಾವತ್ತೂ ಕೈ ಬಿಟ್ಟಿಲ್ಲ. deerabhagathray ಒಂದು ಅತ್ಯುತ್ತಮ ಚಿತ್ರ. ಎಲ್ಲ ಹೊಸ ಆರ್ಟಿಸ್ಟ್ ಇದ್ದಾರೆ, ಜೊತೆ ಆ, ಹಳಬರು ಹೆಸರಾಗಿರೋಂಥ ಹಳೆ ಆರ್ಟಿಸ್ಟ್ ಇದ್ದಾರೆ. ಬಟ್ ಇದೊಂದು ಸೂಪರ್ ಸಿನಿಮಾ, ಸೂಪರ್ ಸ್ಕ್ರಿಪ್ಟ್, ಒಳ್ಳೆ ಡೈರೆಕ್ಷನ್, ಒಳ್ಳೆ ಫೋಟೋಗ್ರಫಿ. ಖಂಡಿತ ನೀವು ಕೊಡೋ ದುಡ್ಡು ಮೋಸ ಆಗಲ್ಲ. ಈ ಸಿನಿಮಾ ನೋಡಿ ಅಂತ ನಾನೇ ಕೇಳ್ಕೊಂತೀನಿ. ತುಂಬಾ ಚೆನ್ನಾಗಿದೆ.
ಕಾಯಿದೆ ಬರೋದಕ್ಕೆ ಮುಂಚೆನೇನೆ ಒಂದು ಜಮೀನ್ದಾರಿ ಪದ್ಧತಿ, ಗೇಣಿ ಪದ್ಧತಿ ಅಂತ ಇತ್ತು. ಸಾವಿರಾರು ಎಕರೆ, ನೂರಾರು ಎಕರೆ ಒಬ್ಬರು ಕಬ್ಜನಲ್ಲಿತ್ತು. ಅದರಲ್ಲಿ ದುಡಿಯೋರ್ಗೆ ಏನೇನೂ ಸಿಗ್ತಾ ಇರ್ಲಿಲ್ಲ, ಬಡತನದಲ್ಲೇ ಬದುಕ್ತಾ ಇದ್ರು. ಇದನ್ನ ಎಲ್ಲ ಇದನ್ನ ಬಗೆಹರಿಸ್ಬೇಕು ಅಂತ ಬಾಬಾ ಅಂಬೇಡ್ಕರ್ ಅವರು ಅವರು ಸಂವಿಧಾನ ರಚನೆ ಆದ್ಮೇಲೆ ಈ ರೀತಿ ಈ ಒಂದು ಭೂ ಸುಧಾರಣೆ ಕಾಯ್ದೆಗೆ ಅಡಿಪಲ್ ಅಡಿಪಾಯ ಅವರೇ ಹಾಕಿದ್ದು. ಆದ್ರೂ ಅದು ಸಮರ್ಪಕವಾಗಿ ಏನಾಯ್ತು, ತಮ್ಮ ಹಿತಾಸಕ್ತಿ ರಾಜಕೀಯ ವ್ಯಕ್ತಿಗಳು, ಸ್ಥಿತಿವಂತರು ಅದನ್ನ ಜಾರಿ ತರೋದಕ್ಕೆ ಬಿಡ್ಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ S C S T Act, Prevention of Atrocities Act ಬಂದ ಮೇಲೂ ಅವ್ರ ಮೇಲೆ ಬಹಳ ದೌರ್ಜನ್ಯ ನಡೀತಾನೆ ಇತ್ತು. ಪ್ರತಿಯೊಬ್ಬರು ಕನ್ನಡಿಗರಲ್ಲಿ ನಾನು ಎಲ್ಲ ಕಲಾಭಿಮಾನಿಗಳಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಇದು ಒಂದು ಒಳ್ಳೆ ಉದ್ದೇಶ, ಇಂಥ ಒಂದು ಸಂದೇಶ ಮೆಸೇಜ್ನ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಚಿತ್ರ ನೋಡಿ ಪ್ರೋತ್ಸಾಹಿಸಿ. ಇದೊಂದೇ ಚಿತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಚಿತ್ರನ ನೋಡಿ ಪ್ರೋತ್ಸಾಹ ಕೊಡಿ.
ಖುಷಿಯಾಗಿದೆ. ಇಂಥದ್ದೊಂದು ಸಿನಿಮಾ ಕೊಟ್ಟಿರೋ ನಮ್ಮ ನಿರ್ದೇಶಕರು ಚಂದನ್ ಸರ್ ಅವ್ರಿಗೂ ಮತ್ತೆ ಪ್ರೊಡ್ಯೂಸರ್ ಆಗಿರ್ತಕ್ಕಂಥ ಪ್ರವೀಣ್ ಗೌಡ ಸರ್ ಮತ್ತು ವೈಟ್ ಲೋಟಸ್ ಮತ್ತೆ ಹೋಮ್ ಸಿಟಿ ಎಂಟರ್ಟೈನ್ಮೆಂಟ್ ಅವರು ಅದ್ಭುತವಾಗಿರೋ ಕಂಟೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ತುಂಬಾ ಅದ್ಭುತವಾದ ಮಾಸ್ ಮಸ್ತ್ ಫೈಟ್ ಕೊಟ್ಟಿರ್ತಕ್ಕಂಥ ನಮ್ಮ ಮಂಜು ಮಾಸ್ಟರ್ ಬಂದಿದ್ದಾರೆ. ಸೊ ಅವ್ರನ್ನು ಮಾತಾಡಿಸಿ ಅವ್ರ ಫೀಲಿಂಗ್ ಏನಂತ ನಮ್ಗೆ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಮಾತಾಡಿ ಮಾತಾಡಿ ಸರ್, ಮಾತಾಡ್ಬಿಡಿ. Thank you so much sir.